ಹೆಸರು
ಮಂಜುನಾಥ ಕರ್ಸೇರಿ ರೀ, ಮರೋಬ್ರಿ.
ಮಂಜುನಾಥ ಕರ್ಸೀರಿ. ಊರು ಬಂದು ಮೊರಬ, ತಾಲೂಕು ನವಲ್ಗುಂದ ಬರುತ್ತೇನ್ರಿ.
ಮರೋಬ್ರಿ. ನಾವು ಒಂದು ರೀ
ಓಕೆ ರೀ. ಇದು ಏನು ಬೆಳೆ ಕಡ್ಲೆ ಏನ್ರಿ ಇದು?
ಕಡ್ಲಿ ರೀ.
ಕಡ್ಲಿಗೆ ಏನು ಏನು ಹಾಕಿದ್ರಿ ಸರ್ ಇದಕ್ಕೆ?
ಇದಕ್ಕೆ ಆರ್ ಪಿ ಎಸ್ ಹೊಡೇವ್ರಿ, ಸ್ಪ್ರೇ ಮಾಡೇವ್ರಿ.
R P S seventy six ಅನ್ನ ಸ್ಪ್ರೇ ಮಾಡಿದ್ರಿ.
ಸೆವೆಂಟಿ ಸಿಕ್ಸ್ ಸ್ಪ್ರೇ ಮಾಡೇವ್ರಿ.
ಈಗ ಆರ್ ಪಿ ಎಸ್ ಹೊಡಿಕ್ಕಿಂತ ಮೊದ್ಲು ಈ ಬೆಳೆ ಹೆಂಗಿತ್ತು ಸರ್ ಇದು?
ಹ್ಞೂ, ಬೆಳೆ ಕಡಿಮೆ ಇತ್ತು ರೀ, ನೋಡಕ್ಕೆ ಕಡಿಮೆ ಇತ್ತು ರೀ, ಕಡಿಮೆ ಇತ್ತು.
ಬೆಳೆ ನೋಡಕ್ಕೆ ಕಡಿಮೆ ಇತ್ತು. ಈಗ ಆರ್ ಪಿ ಎಸ್ ಸ್ಪ್ರೇ ಮಾಡಿಂದ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ?
ಆರ್ ಪಿ ಎಸ್ ಸ್ಪ್ರೇ ಮಾಡಿಂದ ಚಿಗುರು ಜಾಸ್ತಿ ಐತ್ರಿ, ಬುಡ್ಡಿ ಜಾಸ್ತಿ ಹಿಡ್ದೈತ್ರಿ.
ಹಾಂ ರೀ, ಚಿಗುರು ಜಾಸ್ತಿ ಆಗೈತಿ, ಗಿಡದೊಳಗೆ ಕಾಯನೂ ಜಾಸ್ತಿ ಆಗೈತಿ.
ಬುಡ್ಡಿನೂ ಬುಡ್ಡಿ ಜಾ ಹಾಂ ಕಾಯಿ ಜಾಸ್ತಿ ಐತಿ.
ಆರ್ ಪಿ ಎಸ್ ಹೊಡಿದ್ರಿಂದ ನಿಮ್ಮ ಆಜು ಬಾಜು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇದು ಚಲೋ ಐತೆ ಅಂತ ಹೇಳಿ ಇಳುವರಿ ಜಾಸ್ತಿ
ಹೌದ್ರಿ. ಓಕೆ, ಈಗ ಇದನ್ನ ಬೀಜೋಪಚಾರ ಮಾಡಿ ಬಿತ್ತಿದ್ರಪ್ಪ ಅಂತಂದ್ರ ಗೊಬ್ಬರ ಹಾಕೋ ಅವಶ್ಯಕತೆನೂ ಇಲ್ರಿ.
ಇಲ್ಲ
ಓಕೆ ರೀ. ನೆಕ್ಸ್ಟ್ ಟೈಮ್ ನಿಮ್ಗೆ ಈಗ ಎರಡನೇ ಸ್ಪ್ರೇಗೆ ಆರ್ ಪಿ ಎಸ್ ಸಿಕ್ಕೈತಿ.
ಸಿಕ್ಕೈತ್ರಿ.
ಹೌದು, ಈಗ ಒಂದೇ ಸ್ಪ್ರೇ ನೀವು ಹೊಡಿಯೋದ್ರಿಂದ ನಿಮ್ಗೆ ಚಿಗುರು ಮತ್ತು ಕಾಳು ಜಾಸ್ತಿ ಆಗೈತಿ.
ಅದು ಕಾಳು ಜಾಸ್ತಿ ಐತ್ರಿ.
ಈಗ ನೋಡ್ರಿ, ಈ ಗಿಡದ ತುಂಬಾ ಕಾಳು ಐತಿ.
ಹ್ಞೂ
ಈಗ ಇವರು ನಿಮ್ಮೂರವ್ರು, ಇವ್ರು ಇವ್ರ ಹೊಲಕ್ಕೂ ನಾವು ಹೋಗಿದ್ವಿ.
ಹ್ಞೂ ಹ್ಞೂ
ಈಗ ನಿಮ್ಮ ನಿಮ್ಮ ಬೆಳೆಗೂ ಇವ್ರ ಬೆಳೆ ಏನು ಸೇಮ್ ಐತೇನ್ರಿ, ಏನಾರು ವ್ಯತ್ಯಾಸ ಐತಿ ಇದಕ್ಕೆ?
ಏನು ಸೇಮ್ ಐತೆ ಸರ್.
ಸೇಮ್ ಐತಿ. ನೀವು ನೀವು ಆರ್ ಪಿ ಎಸ್ ಯೂಸ್ ಮಾಡಿದಿರಿ, ಇವರು ಆರ್ ಪಿ ಎಸ್ ಯೂಸ್ ಮಾಡಿದ್ರೆ
ಹ್ಞೂ
ಇವ್ರು ಹೇಳಿಂದ ನಾವು ಹೊಡೆದೀವಿ ರೀ.
ಎರಡು. ಹಾಂ ಸರ್ ಹೇಳಿಂದ ನೀವು ಹೊಡಿದಿದ್ರಿ.
ಮತ್ತು
ಹ್ಞೂ
ಓಕೆ, ಆರ್ ಪಿ ಎಸ್ ನಿಮಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ.
ರಿಸಲ್ಟ್ ಕೊಟ್ಟತ್ರಿ.
ನಿಮ್ಮ ಆಜು ಬಾಜು ರೈತರು ಇದನ್ನು ಉಪಯೋಗ ಮಾಡೋದ್ರಿಂದ ಅವ್ರಿಗೇನು ಲಾಸ್ ಇಲ್ಲ.
ಲಾಸ್ ಇಲ್ರಿ, ಲಾಸ್ ಇಲ್ಲ.
ನಾವು ನಾಳೆ ಹೇಳ್ತೇವೆ.
ಓಕೆ, ಹೇಳ್ರಿ ಸರ್, ನಿಮ್ಮ ಆಜು ಬಾಜು ರೈತರಿಗೆ ಹೇಳ್ರಿ, ಆರ್ ಪಿ ಎಸ್ ಇದು ಪ್ಯೂರ್ ಆರ್ಗ್ಯಾನಿಕ್ ಐತಿ, ಕುಡಿದ್ರು ಸಹಿತ ಏನಾಗಲ್ಲ.
ಹ್ಞೂ ಹಾಂ
ಇದನ್ನ ನಾವು ಉಪಯೋಗ ಮಾಡೋದ್ರಿಂದ ಭೂಮಿ ಭೂಮಿ ಒಳಗೆ ಎರೆಹುಳ ರೆಡಿ ಆಗತ್ತ, ತಂಪು ಕಾಪಾಡ್ತೈತಿ, ಚಿಗುರು ಜಾಸ್ತಿ ಆಗತ್ತ, ಕಾಳಿನ ತೂಕನೂ ಜಾಸ್ತಿ ಬರುತ್ತ.
ಹ್ಞೂ ಜಾಸ್ತಿ ಆಕೈತಿ.
ನೆಕ್ಸ್ಟ್ ನೀವು ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ, ಬೀಜೋಪಚಾರ ಮಾಡ್ರಿ, ಮೇಲೆ ಎರಡು ಸಲ ಸ್ಪ್ರೇ ಕೊಟ್ಟು ಬಿಡ್ರಿ ಸಾಕು.
ಹ್ಞೂ ಹೌದು.
ಓಕೆ, ನಮಸ್ಕಾರ ರೀ.
ನಮಸ್ಕಾರ.
ಹಲೋ, ಇಲ್ಲೇ ಒಂದೇ ತರೀ ಹೊಲಕ್ಕೆ ಇಲ್ಲೇ ಅನ್ನ ಹೊಲಕ್ಕೆ ಮುಂಜಾನೆ.
ನಾಳೆ ಇಪ್ಪತ್ತೆಂಟಕ್ಕೆ ಫಂಕ್ಷನ್.